ಮಂದಿರ ಇರುತ್ತೆ. ಆ ಮಂದಿರ ಎದುರದಲ್ಲಿ ಒಂದು ಏಳೆಂಟು ಕೊಡ ನೀರು ಹಿಡಿಯುವಷ್ಟು ಒಂದು ದೊಡ್ಡ ರಂಜಣಿಗೆ ಇಟ್ಟಿರ್ತಾರೆ. ಅಲ್ಲಿ ವರ್ಷಿಗೊಂದ್ಸಲ ಜಾತ್ರೆ ಆಗುತ್ತೆ. ಆ ರಂಜಣಿಗೆಯಲ್ಲಿ ಊರಿನ ಜನರೆಲ್ಲ ತಂದು ನೀರು ಹಾಕ್ತಾ ಅಂತ ಒಂದು ಸಂಪ್ರದಾಯ. ಆದರೂ ಸಹ ಆ ರಂಜಣಿಗೆ ತುಂಬೋದಿಲ್ಲ. ಅಲ್ಲಿನ ವಿಶ್ವಾಸ ಏನಿದೆ ಅಂದರೆ, ಶ್ರೀ ಸಾಕ್ಷಾತ್ ದತ್ತಾತ್ರೇಯನೇ ಯಾರಾದರೂ ಒಬ್ಬರ ರೂಪದಲ್ಲಿ ಬಂದು ಆ ರಂಜಣಿಗೆಗೆ ನೀರು ಹಾಕಿದಾಗ ಮಾತ್ರ ರಂಜಣಿಗೆ ತುಂಬುತ್ತದೆ ಅಂತ ಒಂದು ವಿಶ್ವಾಸವಿದೆ. ಅದನ್ನು ಕೇಳಿದ ಒಬ್ಬ ಪಿ ಎಸ್ ಐ ಅಧಿಕಾರಿ ಏನು ಮಾಡ್ತಾರೆ, ಇವಾಗ ಇದೆಲ್ಲ ಕೇಳಿದೆಯಲ್ಲ, ನಾನು ಇವಾಗ ಏನು ಮಾಡ್ತೀನಿ, ಅಲ್ಲಿ ದರ್ಶನಕ್ಕೆ ಹೋಗಿ ಕೂತ್ಕೊಂಡು ಬಿಡ್ತೀನಿ, ಯಾರೆಲ್ಲ ನೀರು ತಂದು ಹಾಕ್ತಾರೋ ಅವ್ರ ಕಾಲಿಗೆ ಮುಟ್ಟಿ ನಮಸ್ಕಾರ ಮಾಡ್ತಾ ಇರ್ತೀನಿ, ಆವಾಗ ಸಾಕ್ಷಾತ್ ದತ್ತಾತ್ರೇಯ ದರ್ಶನ ನನಗಾಗುತ್ತೆ, ಅದರಲ್ಲಿ ಯಾರಾದರೂ ಒಬ್ಬರಾದರೂ ದತ್ತಾತ್ರೇಯ ಇರ್ತಾರೆ ಅಂತ ಅವರ ಒಂದು ನಂಬಿಕೆ. ಹಾಗಾಗಿ ಪಿ ಎಸ್ ಐ ತುಂಬ ಭಕ್ತಿಯಿಂದ ಬಂದಲ್ಲಿ ಕೂತ್ಕೊಂಡು ಬಿಡ್ತಾರೆ. ಮುಂಜಾನೆ ಹಿಡಿದು ಸಾಯಂಕಾಲ ಆಗುತ್ತೆ ಫ್ರೆಂಡ್ಸ್, ಅಂದರೂ ಸಹ ಆ ರಂಜನಿಗೆ ತುಂಬೋದಿಲ್ಲ. ರಾತ್ರಿ ಸಾಯಂಕಾಲ ಏಳು ಗಂಟೆ ಆಗುತ್ತೆ. ಆವಾಗ ಕಾಲೆಲ್ಲ ಬಾವು ಬಂದುಬಿಡುತ್ತೆ. ಆದರೂ ಸಹ ಪಿ ಎಸ್ ಐ ನಾನು ಸ್ವಲ್ಪ ಎದ್ದಾಗ ಆ ಒಂದು ನಿಮಿಷದಲ್ಲೇ ದತ್ತಾತ್ರೇಯ ಬಂದು ನೀರು ಹಾಕಿದರೆ ನನ್ನ ದತ್ತಾತ್ರೇಯ ದರ್ಶನವನ್ನು ಕಳೆದುಕೊಂಡು ಬಿಡ್ತೀನಲ್ಲ ಅಂತ ಹಾಗೇ ಕೂತ್ಕೊಂಡು ಬಿಡ್ತಾರೆ. ಆವಾಗ ಅವ್ರ ಹೆಂಡತಿ ಒಂದು ಕೊಡ ನೀರು ತೊಗೊಂಡು ಬಂದು ಹಾಕ್ತಾರೆ. ಅವ್ರ ಹೆಂಡತಿಗೆ ಅವರು ಬೈತಾರೆ, ನಿನಗೆ ಯಾಕೆ ಇಲ್ಲಿ ಬಾ ಅಂತ ಹೇಳಿದರು, ನೀ ಯಾಕೆ ಬಂದಿ ಅಂತ ಕೇಳ್ತಾರೆ. ಯಾಕೆಂದರೆ ಹೆಂಡತಿ ಕಾಲು ನಮಸ್ಕಾರ ಮಾಡಬೇಕಲ್ವ, ಅದೊಂದು ಧರ್ಮ ಸಂಕಟ ಅವರಿಗೆ. ಹಾಗಾಗಿ ದ ಅವ್ರ ಹೆಂಡತಿ ಹೇಳ್ತಾರೆ, ನಿಮಗೆ ದತ್ತ ದತ್ತಾತ್ರೇಯ ದರ್ಶನ ಮಾಡಬೇಕು, ನಾನು ಮಾಡಬಾರ್ದಾ ಅಂತ ಕೇಳ್ತಾಳೆ. ಇಬ್ಬರ ನಡ ವಾದ ವಿವಾದ ಆಗುತ್ತೆ. ಅಷ್ಟರಲ್ಲಿ ಆ ರಂಜಣಿಗೆ ತುಂಬುತ್ತೆ. ಆ ಸಿಟ್ಟಿನಿಂದ ಮನೆಗೆ ಪಿ ಎಸ್ ಐ ಹೋಗಿ ಅವ್ರ ಹೆಂಡತಿಗೆ ಒಂದು ಹೊಡಿತಾರೆ, ನೀ ಬಂದ ಕಾರಣ ನನಗೆ ದತ್ತಾತ್ರೇಯ ದರ್ಶನ ಆಗಲಿಲ್ಲ ಅಂತ ಹೇಳ್ತಾರೆ. ಆವಾಗ ಅವ್ರ ಹೆಂಡತಿ ಹೇಳ್ತಾರೆ, ನಾನು ಬಂದಿಲ್ಲ, ನಾನು ಮನೇಲೇ ಇದ್ದೀನಿ ರೀ ಅಂತ ಹೇಳ್ತಾರೆ. ನನಗೆ ಹೊಡಿಬೇಡಿ ಅಂತ ಹೇಳ್ತಾಳೆ. ಆ ಒಂದು ಮಾತು ಕೇಳಿ ಆ ಪಿ ಎಸ್ ಐ ನಿಂತಲ್ಲೇ ಭಾಸವಾಗುತ್ತೆ, ಅಯ್ಯೋ ಸಾಕ್ಷಾತ್ ದತ್ತಾತ್ರೇಯ ಮಹಾರಾಜರೇ ನನ್ನ ಹೆಂಡತಿಯ ವೇಷದಲ್ಲಿ ಬಂದು ನೀರು ಹಾಕಿ ಹೋದರೂ ಸಹ ನನಗೆ ದತ್ತಾತ್ರೇಯ ದರ್ಶನ ಮಾಡಲಿಕ್ಕೆ ಆಗಲಿಲ್ವಲ್ಲ ಅಂತ ತುಂಬ ನೊಂದ್ಕೊಂಡು ಬಿಡ್ತಾರೆ. ಅಂದರೆ ಇದರ ಒಂದು ತಾತ್ಪರ್ಯ ಏನಿದೆ ಅಂದರೆ, ದೇವರು ಎಲ್ಲಿದ್ದಾನೆ ಅಂದರೆ ದೇವರು ನಮ್ಮಲ್ಲೇ ಇದ್ದಾನೆ, ನಮ್ಮ ನಂಬಿಕೆಯಲ್ಲೇ ಇದ್ದಾನೆ. ಆದರೆ ದೇವರ ಒಂದು ಪ್ರೀತಿಗೆ ಪಾತ್ರವಾಗುವಂಥ ಒಂದು ಕೆಲಸಗಳನ್ನು ನಾವು ಮಾಡಿದಾಗ ಮಾತ್ರ ಆ ದೇವರು ನಮ್ಮನ್ನು ಆಶೀರ್ವಾದ ಮಾಡ್ತಾರೆ ಮತ್ತು ನಮ್ಮ ಸೇವೆಯನ್ನು ಅವರು ಸ್ವೀಕಾರ ಮಾಡ್ತಾರೆ. ಸುಮ್ಮನೆ ನಾವು ಆ ದೇವರಿಗೆ ಈ ಸೇವೆ ಮಾಡ್ತೀವಿ, ಆ ಸೇವೆ ಮಾಡ್ತೀನಿ ಅಂತಲ್ಲ, ಸೇವೆ ಮಾಡೋರು ದೊಡ್ಡವರಲ್ಲ. ನಮ್ಮ ಸೇವೆಯನ್ನು ಯಾವಾಗ ಭಗವಂತ ಮೆಚ್ಕೊಂಡು ನಮ್ಗೆ ಆ ಸೇವೆ ಮಾಡಲಿಕ್ಕೆ ಒಂದು ಚಾನ್ಸ್ ಕೊಡ್ತಾರೆ ಅಂದರೆ ಆವಾಗ ನಾವು ಒಳ್ಳೆಯವರಿದ್ದೇವೆ ಅಂತ ತಿಳ್ಕೋಬೇಕು. ಹಾಗಾಗಿ ಅವನ ವಿನಃ ಏನೂ ಆಗದು. ಸೊ ದತ್ತ ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ. ಆ ದತ್ತಾತ್ರೇಯ ಎಲ್ಲರಿಗೂ ಒಳ್ಳೇದು ಮಾಡಲಿ. ನಮಸ್ಕಾರ.